ವೆಂಕಟಾದ್ರಿ ಸಮಂಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ಶ್ರದ್ಧಾಲೋಕದ ಸಮಸ್ತ ಪ್ರೇಕ್ಷಕರೇ, ತಮ್ಮೆಲ್ಲರ ಪದತಲಕ್ಕೆ ಶಿರವಿಟ್ಟು ಸ್ನೇಹದಿಂದ ನಮಸ್ಕರಿಸುವೆ. ಹಾರೈಕೆ ಕವಿ ಆಚಾರ್ಯ ವಸಂತ ಕುಷ್ಟಗಿಯವರ ಮಗ ನಾನು ಶ್ಯಾಮಸುಂದರ. ತಮ್ಮೆಲ್ಲರ ಎದುರು ಪ್ರಸ್ತುತನಾಗಲು ವಿಶೇಷವಿದೆ. ಆ ವಿಚಾರ ತಮ್ಮಲ್ಲಿ ವಿನಮ್ರನಾಗಿ ಹೇಳಿಕೊಳ್ಳುವುದಿದೆ. ಸನಾತನದ ಬಗ್ಗೆ ಎಲ್ಲರಲ್ಲೂ ಹೊಸ ಹುರುಪು, ಹೊಸ ಉಮೇದಿಯನ್ನು ತುಂಬುತ್ತಾ ನಮೋ ಭಾರತ ಪ್ರಜ್ವಲಿಸ್ತಾ ಇದೆ. ಈ ಮಾತಿಗೆ ಇತ್ತೀಚಿನ ಸಾಕ್ಷಿ ಎನ್ನಬಹುದಾದರೆ ರಾಮಜನ್ಮಭೂಮಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಮರುಪ್ರತಿಷ್ಠಾಪನೆ. ಈ ಬೆಳವಣಿಗೆ ರಾಮರಾಜ್ಯದ ಪರಿಕಲ್ಪನೆಗೆ ಹೊಸ ಮನ್ವಂತರ ಬರೆದಿದೆ. ಈ ಎಲ್ಲ ದೂರದೃಷ್ಟಿಯ ಬೆಳಕಿನಲ್ಲಿ ಸಾಗುತ್ತಿರುವ ಸಮೃದ್ಧ ಭಾರತದ ಪರಿವರ್ತನೆಗಳ ಆಳಕ್ಕಿಳಿದು ನೋಡಿದಾಗ ನಿಮ್ಮ vishwaplus tv ಪರಿಭಾವಿಸಿದ್ದು ಹೀಗೆ: ಏನನ್ನಾದರೂ ಕೊಡು, ಹೊಸತನ್ನೇ ಜನಮಾನಸಕ್ಕೆ ಕೊಡಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಭಾರತದ ಪ್ರಸ್ತುತ ಸಂದರ್ಭದಲ್ಲಿ ಸನಾತನದ ಬಗ್ಗೆ ವಿದ್ವಾಂಸರೊಂದಿಗೆ ಆಲೋಚಿಸಿದಾಗ ಹೊಳೆದದ್ದೇ ದಿವ್ಯದರ್ಶನ ವಿಶೇಷ ಕಾರ್ಯಕ್ರಮದ ಪರಿಕಲ್ಪನೆ. ಭಕ್ತಿ ಸಾಹಿತ್ಯ, ಆಧ್ಯಾತ್ಮದ ನೆಲೆಯಲ್ಲಿ ಮಾತು, ಕತೆ, ಚಿಂತನೆ, ಆ ಕುರಿತಂತೆ ಸಾಂದರ್ಭಿಕ ಸಂದರ್ಶನಗಳು, ಚರ್ಚೆ, ಸನಾತನಕ್ಕೆ ಒಳಪಡುವ ಅಷ್ಟೂ ವಿಚಾರಗಳು ಹಾಗೂ ನಮ್ಮ ಗಮನ ಸೆಳೆಯಬಹುದಾದ ತೆರೆಮರೆಯಲ್ಲೇ ಉಳಿದಿರುವ ಕ್ಷೇತ್ರಗಳ ಯಾನ ಈ ದಿವ್ಯದರ್ಶನ ಸೆಗ್ಮೆಂಟ್ನಲ್ಲಿ ಇರ್ತವೆ. ಅಂಥ ಜೀವನ ಸಾರ್ಥಕ್ಯದ ಆಧ್ಯಾತ್ಮ ದರ್ಶನದ ಒಂದು ಅಂಕ ಶ್ರೀ ಹರಿಕಥಾಮೃತ ಸಾರ ಚಿಂತನಾ ಸರಣಿಗಳ ಪ್ರಸಾರ. ಶ್ರೀ ಹರಿವಂಶವನ್ನು ಎಳೆ ಎಳೆಯಾಗಿ ತಿಳಿದುಕೊಂಡಿರುವ ಶ್ರೀ ರಘುಪ್ರೇಮಾಚಾರ್ಯರು vishwaplus tv ಪ್ರಸ್ತುತಿಯ ಸರಣಿಗಳಲ್ಲಿ ಶ್ರೀ ಹರಿಕಥಾಮೃತ ಸಾರದ 32 ಸಂಧಿಗಳಲ್ಲಿ ಬರುವ ಸುಮಾರು 1000 ಪದ್ಯಗಳ ಅಕ್ಷರ ಸಾರದ ಮೂಲಕ ಶ್ರೀ ಜಗನ್ನಾಥ ವಿಠ್ಠಲರ ದಿವ್ಯ ದೃಷ್ಟಿಯಲ್ಲಿ ಅರಳಿರುವ ಶ್ರೀಹರಿಯನ್ನು ತಮ್ಮ ವಿಮರ್ಶಾಲಹರಿಯಲ್ಲಿ ತೆರೆದಿಡಲಿದ್ದಾರೆ. ಕೃಷ್ಣಂ ವಂದೇ ಜಗದ್ಗುರುಂ ಎನ್ನುವ ಎಲ್ಲರ ಮನದ ನೆಲೆಯ ತನಕ ಶ್ರೀಹರಿಯನ್ನು ಅರಿಯುವಂತೆ ಮಾಡುತ್ತಾ ಈ ಚಿಂತನಾ ಲಹರಿ ಎಲ್ಲರಲ್ಲಿ ಬದುಕು ಬಾಳಿಸುವ ಕ್ಷಮತೆಯನ್ನು ಇನ್ನಷ್ಟು ತುಂಬುವ ಸದಾಶಯ ನಮ್ಮ ಈ ಪುಟ್ಟ ಪ್ರಯತ್ನ. ಆತ್ಮೀಯರೇ, ಮಾನವ ದೈವತ್ವದೆಡೆಗೆ, ಅದರಲ್ಲೂ ತ್ರಿಲೋಕನಾಥ ಶ್ರೀಹರಿಯ ಪಾದದಲ್ಲಿ ತಾನೊಂದು ಹೂವಾಗಿ ಸೇರುವ ಪಥದೆಡೆಗೆ ಪಥಿಸಲು ಶ್ರೀ ಹರಿಕಥಾಮೃತ ಸಾರ ಮಹತ್ತರ ಪಾತ್ರ ವಹಿಸುತ್ತದೆ. ಈ ಮೇರುಕೃತಿಯ ಪಾರಾಯಣ, ಚಿಂತನ ಹಾಗೂ ಅನುಸಂಧಾನದಿಂದ ಶ್ರೀಹರಿಯ ಸ್ನೇಹ ಗಟ್ಟಿಗೊಳಿಸಲು ಸಾಧ್ಯವೆನ್ನಬಹುದು. ಇಂಥ ಮೇರು ಕೃತಿ ರಚಿಸಿ ಕನ್ನಡದ ಮೂಲಕ ಈ ಭವದ ಭಕ್ತಿಲೋಕಕ್ಕೆ ಹರಿಮಹಿಮೆ ಡಂಗುರವ ಸಾರಿದ್ದಾರೆ ಜಗನ್ನಾಥದಾಸರು. ನಮ್ಮ ಯುವ ಸಮೂಹವೂ ಸೇರಿದಂತೆ ದೇವಕುಲದಲ್ಲೂ ವಿಶೇಷವಾಗಿ ಶ್ರೀವಾರಿಯಲ್ಲೂ ಶ್ರದ್ಧೆ ಇರುವ ನಾವೆಲ್ಲ vishwaplus tv ಪ್ರಸ್ತುತಿಯ ಶ್ರೀ ಹರಿಕಥಾಮೃತ ಸಾರ ಚಿಂತನಾ ಸರಣಿಯಲ್ಲಿ ಪಾಲ್ಗೊಂಡು ಬದುಕನ್ನು ಇನ್ನಷ್ಟು ಸುಂದರವಾಗಿಸಿಕೊಳ್ಳೋಣ, ಜೀವನ ಪ್ರೀತಿಗೆ ಯತ್ನಿಸೋಣ. ಹಾಗೇನೆ ತಮ್ಮೆಲ್ಲರಲ್ಲಿ ಸವಿನಯ ಪ್ರಾರ್ಥನೆ ಅದೇನೆಂದರೆ, ವಿನೂತನವಾಗಿ ಆರಂಭವಾಗಿರುವ vishwaplusTV.com ಪ್ರಸ್ತುತಿಯ ಎಲ್ಲ ಕಾರ್ಯಕ್ರಮಗಳನ್ನು ಸ್ನೇಹದಿಂದ ಸ್ವೀಕರಿಸಿ ಪ್ರೀತಿಯಿಂದ ಹಾರೈಸಿರಿ. ಆತ್ಮೀಯ ವೀಕ್ಷಕರೇ, ಹಾಗಾದರೆ ಬನ್ನಿ ಶ್ರೀ ಪಂಡಿತ್ ರಘುಪ್ರೇಮಾಚಾರ್ಯರ ವಾಗ್ಝರಿಯ ಚಿಂತನಾ ರಥವನ್ನೇರಿ ಅವರ ಸರಳ ಹಾಗೂ ಅದ್ಭುತವಾದ ವಿಮರ್ಶಾ ಧ್ವನಿ ಲಹರಿಯಲ್ಲಿ ಶ್ರೀ ಜಗನ್ನಾಥ ವಿಠ್ಠಲರ ಶ್ರೀ ಹರಿಕಥಾಮೃತ ಸಾರದ ಪ್ರವೇಶ ಮಾಡೋಣ. ಕೃಷ್ಣಂ ವಂದೇ ಜಗದ್ಗುರುಂ. ಹರಿ ಸರ್ವೋತ್ತಮ ವಾಯುಜಯೋತ್ತಮ. ಪ್ರಣಾಮಗಳು.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.